ಇವತ್ತಿನ ದಿವಸ ಜಿಲ್ಲಾ ಜಾತ್ಯತೀತ ದಳದ ಪರವಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಕೆ ಎಸ್ ಆರ್ ಟಿ ಸಿ ನಾಲ್ಕು ವಿಭಾಗಗಳಲ್ಲಿ ಹದಿನೈದು ಪರ್ಸೆಂಟ್ ದರ ಏರಿಕೆ ಮಾಡಿರುವುದನ್ನು ಖಂಡಿಸಿ ಜಿಲ್ಲಾ ಜಾತ್ಯತೀತ ದಳವನ್ನು ಖಂಡಿಸುತ್ತದೆ ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನು ಹಾಗೂ ಸಾರಿಗೆ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಅವರನ್ನು ಮನವಿ ಮಾಡಿಕೊಳ್ಳುವುದೇನೆಂದರೆ ಆರನೇ ತಾರೀಕಿನ ದಿವಸ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದು ತಾರೀಕಿನಿಂದ ಹದಿನೈದು ಪರ್ಸೆಂಟ್ ನಾಲ್ಕು ವಿಭಾಗಗಳಲ್ಲಿ ಹದಿನೈದು ಪರ್ಸೆಂಟ್ ದರ ಹೆಚ್ಚಿಗೆ ಮಾಡಲಾಗಿದೆ ಯಾವ ಉದ್ದೇಶಕ್ಕಾಗಿ ನೀವು ದರ ಹೆಚ್ಚಿಗೆ ಮಾಡಿದಿರಿ ಇದು ಈ ಜನರಿಗೆ ನಾವು ತಿಳಿಸ್ಬೇಕಾಗಿದೆ ಇವತ್ತು ಈ ಸರ್ಕಾರ ಡೀಸೆಲ್ ರೇಟ್ ಹೆಚ್ಚಾದರೆ ಇವತ್ತು ನೀವು ಏನಾದರೂ ನೀವು ದರ ಹೆಚ್ಚಿಗೆ ಮಾಡ್ಬೋದಾಗಿತ್ತು ಅಥವಾ ಬಸ್ಸಿನ ಪೇರ್ ಪಾರ್ಟ್ಸ್ಗಳು ದರ ಹೆಚ್ಚಾಗಿ ಅಂದ್ರೆ ನೀವು ಇವತ್ತು ದರ ಹೆಚ್ಚು ಮಾಡಬೇಕಾಗಿತ್ತು ಬಸ್ಸಿನ ಟೈರ್ ಆಗಲಿ ಅಥವಾ ಬಸ್ಸಿನ ದರ ಹೊಸ ಬಸ್ ರೇಟ್ ಅಂದ್ರೆ ನೀವು ಇವತ್ತು ನೀವು ಹೆಚ್ಚು ಮಾಡಬೇಕಾಗಿತ್ತು ಇವತ್ತು ತಮ್ಮ ಸರ್ಕಾರ ಬಂದು ಒಂದೂವರೆ ವರ್ಷ ಆದರೂ ಕೂಡ ಇಲ್ಲಿಯವರೆಗೆ ಯಾವುದೇ ಒಂದು ದರ ಹೆಚ್ಚಿಡಾಗಿಲ್ಲ ಯಾವುದೇ ಒಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಇದಕ್ಕೆ ಸಸನ್ನು ಕೂಡಿಸಿಲ್ಲ ಇಂಥ ಪ್ರಸಂಗದಲ್ಲಿ ಡೀಸೆಲ್ ರೇಟ್ನು ಅಷ್ಟೇ ಇರುವ ಸಂದರ್ಭದಲ್ಲಿ ಇವತ್ತು ಮಹಿಳೆಯರಿಗೆ ನೀವೇನು ಐದು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ರಿ ಐದು ಗ್ಯಾರಂಟಿಗಳ ಯೋಜನೆಗಳಲ್ಲಿ ಒಂದಾಗಿರ್ತಕ್ಕಂಥ ಶಕ್ತಿ ಯೋಜನೆ ಆಗಿರ್ಬೋದು ಮಹಿಳೆಯರಿಗಾಗಿ ನೀವೇನು ಫ್ರೀ ಇಟ್ಟಿದ್ರಿ ಆ ಫ್ರೀ ಇಟ್ಟಿದ್ದು ಇವತ್ತು ಗಂಡ ಗಂಡಸರ ಮ್ಯಾಲೆ ಇವತ್ತು ಪುರುಷರ ಮ್ಯಾಲೆ ನೀವು ದರ ಹೆಚ್ಚಿಗೆ ಮಾಡಿ ಇವತ್ತು ಭರ್ತಿ ಇದ್ದೀರೇನು ಇದನ್ನು ಕೂಡ ತಾವು ಇವತ್ತು ನೀವು ಜನರಿಗೆ ತಿಳಿಸ್ಬೇಕಾಗ್ಯದ ಇವತ್ತು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನೀವು ರಾಜಕೀಯ ಜೀವನ ಸ್ಟಾರ್ಟ್ ಮಾಡಿದೆ ಇವತ್ತು ಜಾತ್ಯತೀತ ಜನತಾದಳ ನಮ್ಮ ಕುಮ ದೇವೇಗೌಡರ ನೇತೃತ್ವದಲ್ಲಿ ಇವತ್ತು ನೀವು ಒಬ್ಬರು ಸೌಮ್ಯವಾಗಿರ್ತಕ್ಕಂಥ ಇವತ್ತು ವಾಗ್ಮಿ ಆಗಿರ್ತಕ್ಕಂಥ ಒಬ್ಬ ಖ್ಯಾತ ವಕೀಲರಾಗಿರ್ತಕ್ಕಂಥ ಇವತ್ತು ಎರಡು ಬಾರಿ ಉಪಮುಖ್ಯಮಂತ್ರಿ ಆಗಿ ಜಾತ್ಯತೀತ ನೀವು ಸೇವೆ ಸಲ್ಲಿಸಿದವರು ಇವತ್ತು ಈ ರಾಜ್ಯದಲ್ಲೇ ಒಂದು ಒಳ್ಳೆ ಹೆಸರು ಗಳಿಸಿದವರು ಇವತ್ತು ಇಂಥ ವ್ಯಕ್ತಿ ಈ ಬಾರಿ ಮುಖ್ಯಮಂತ್ರಿ ಆದಾಗ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಇಂಥ ಭ್ರಷ್ಟಾಚಾರ ನಡೆದ್ರು ನೀವು ಕೂಡ್ತಾ ಇದ್ದೀರಿ ಇಷ್ಟು ಇಂಥ ಯಾವುದಾದ್ರೂ ರೇಟ್ ಹೆಚ್ಚಿಗೆ ಮಾಡಿದ್ರು ನೀವು ಏನು ಅದಕ್ಕೆ ಅದ್ರ ಬಗ್ಗೆ ನೀವು ಕಾಳಜಿನೇ ಇಲ್ಲ ಮತ್ತೆ ನಾವು ಜನಪರ ಕಾಳಜಿ ಜನಪರ ಸರ್ಕಾರ ಅಂತ ಹೇಳ್ತಾ ಇದ್ದೀರಿ ಇದೇ ನಾ ನಿಮ್ಮ ನೀತಿ ಯಾವುದೇ ರೀತಿಯಾದರೂ ಕೂಡ ನಿಮ್ಮ ನಿಷ್ಠೆಯಿಂದ ಸರ್ಕಾರದಲ್ಲಿ ಎಷ್ಟೇ ದಿನ ಮುಖ್ಯಮಂತ್ರಿಯಾಗಿ ಮಾಡಿರಿ ನಿಜವಾಗ್ಲೂ ಕೂಡ ಸಿದ್ದರಾಮಯ್ಯರಾಗಿರ್ಬೋದು ರಾಮಕೃಷ್ಣ ಹೆಗಡೆ ಆಗಿರ್ಬೋದು ವೀರೇಂದ್ರ ಪಾಟೀಲ್ ದೇವೇಗೌಡರು ಇವತ್ತು ಜೆ ಕುಮಾರಣ್ಣ ಅವರು ಒಳ್ಳೆ ಆಡಳಿತ ಕೊಟ್ಟಿರ್ತಕ್ಕಂಥ ಕೀರ್ತಿವಾನರಾಗಿದ್ದರು ಅದರಲ್ಲಿ ಕೂಡ ತಾವು ಕೆಲವೊಬ್ಬರಲ್ಲಿ ತಾವು ಒಬ್ಬ ಮುಖ್ಯಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡಿದವರು ಇವತ್ತು ತೀವಿ ತಾವು ಈ ರೀತಿ ಜನರ ಮೇಲೆ ಹೊರೆ ಹಾಕೋದು ಎಷ್ಟರ ಮಟ್ಟಿಗೆ ಇದು ಸಮಂಜಸದ ಇವತ್ತು ನೀವು ಹಾಲಿನ ರೇಟ್ನು ಹೆಚ್ಚು ಮಾಡ್ತಾ ಇದ್ದೀರಿ ಅದಕ್ಕೆ ಇವತ್ತು ಸೆರೆ ಮೇಲೆ ರೇಟ್ನು ಹೆಚ್ಚು ಮಾಡ್ತಾ ಇದ್ದೀರಿ ಹತ್ತು ಹಲವಾರು ಇವತ್ತು ಯೋಜನೆಗಳನ್ನು ಟ್ಯಾಕ್ಸ್ ಮಾಡ್ತಾ ಟ್ಯಾಕ್ಸ್ ಕೂರಿಸ್ತಾ ಇದ್ದೀರಿ ರೈತರ ಪರವಾಗಿರ್ತಕ್ಕಂಥ ಸರ್ಕಾರ ಅಂತೀರಿ ರೈತರು ಇವತ್ತು ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಅದರ ದರನೂ ಕೂಡ ನೀವು ಹೆಚ್ಚು ಮಾಡಿದಿರಿ ಈಗ ಆದರೆ ಏನಿದು ನೀವು ಯಾವ ರೀತಿ ನೀತಿ ಸರ್ಕಾರ ನೀವು ನಡೆಸ್ತಾ ಇದ್ದೀರಿ ಮಾನ್ಯ ಮುಖ್ಯಮಂತ್ರಿ ಅವ್ರನ್ನ ಮನವಿ ಮಾಡ್ಕೋತಾ ಇದ್ದೀನಿ ಗುಲ್ಬರ್ಗಾ ಜಾತ್ಯಾತೀತ ಜನತಾದಳದ ಪರವಾಗಿ ಇವತ್ತು ಕುಲಂ ಕುಲಂಕೃಷವಾಗಿ ಒಂದು ಅರ್ಧ ಗಂಟೆ ಕೂತು ವಿಚಾರ ಮಾಡಿರಿ ನೀವು ಯಾಕಂದ್ರೆ ನಿಮ್ಮ ಬಗ್ಗೆ ಇಷ್ಟು ಯಾಕೆ ಈ ರಾಜ್ಯದ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಆಗಿದ್ರಿ ನೀತಿವಂತರಾಗಿದ್ದೀರಿ ಆಗಿದ್ರಿ ಖ್ಯಾತ ನ್ಯಾಯವಾದಿ ಆಗಿದ್ದೀರಿ ಅರ್ಥಶಾಸ್ತ್ರಜ್ಞದ ಹದಿನಾಲ್ಕು ಕೂಡ ಹಣಕಾಸು ಇವತ್ತು ಹಣಕಾಸು ಇವತ್ತು ವ್ಯವಸ್ಥೆಯಲ್ಲಿ ಇವತ್ತು ಹಣಕಾಸು ಇದು ಬಜೆಟ್ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಕೀರ್ತಿನೂ ಕೂಡ ಈ ರಾಜ್ಯದಲ್ಲಿ ನಿಮಗದ ಆದ್ರೂ ಕೂಡ ನೀವು ಇವತ್ತು ಯಾಕೆ ಈ ಒಂದೂವರೆ ವರ್ಷದಲ್ಲಿ ಎಡವಟ್ಟು ಮಾಡ್ತಾ ಇದ್ದೀರಿ ಅನ್ನೋದು ಗೊತ್ತಾಗ್ತಾ ಇಲ್ಲ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ ಈ ಹದಿನೈದು ಪರ್ಸೆಂಟ್ ನಾಲ್ಕು ವಿಭಾಗಗಳಲ್ಲಿ ಏನು ರೇಟ್ ಹೆಚ್ಚು ಮಾಡಿದ್ರಿ ದಯಮಾಡಿ ನೀವು ಅದು ಹಿಂಪಡೆದು ಇವತ್ತು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಕಳ್ಕೊಳ್ಳಿ ಕೇಳ್ಕೊತಾ ಇದ್ದೀನಿ ನಾವು ಐದು ಏನು ಕೊಟ್ಟಿದ್ದೀರಿ ಐದು ಗ್ಯಾರಂಟಿಗಳಲ್ಲಿ ಬಸ್ಸಿಗೆ ಹೋಗ್ತಕ್ಕಂಥ ಹೆಣ್ಮಕ್ಳಿಗೆ ಮಾತ್ರ ಒಂದೇ ನೀವು ಇವತ್ತು ಆಧಾರ್ ಕಾರ್ಡ್ ತೋರಿಸಿದ್ರೆ ಮಾತ್ರ ಫ್ರೀ ಅದ ಬೇರೆ ಯಾವ ಯೋಜನೆಗಳನ್ನೂ ಜಾರಿಗೆ ಇವತ್ತು ಇಲ್ಲ ಇದು ದಯವಿಟ್ಟು ವಿಚಾರ ಮಾಡಿರಿ ಇವತ್ತು ಕೆ ಬಿ ಬಿಲ್ ಕಟ್ಟಬೇಕಾದ್ರೂ ಕೂಡ ಇವತ್ತು ಎರಡು ನೂರು ಯೂನಿಟ್ ಅಂತೀರಿ ಐವತ್ತು ಯೂನಿಟ್ ಆದ್ರೆ ಅವ್ರಿಗೆ ಬಿಲ್ ಹೊಂಟಿ ಬರ್ತಾ ಇದೆ ಇವತ್ತು ನಿರುದ್ಯೋಗ ಪದವಿ ಹೇಳ್ತಾ ಇದ್ದೀರಿ ಇವತ್ತು ಎರಡು ಸಾವಿರ ಮೂರು ಸಾವಿರ ಜನರಿಗೆ ಈ ರಾಜ್ಯದಲ್ಲಿ ನೀವು ದುಡ್ಡು ಕೊಡ್ತಾ ಇದ್ದೀರಿ ಇವತ್ತು ಎಷ್ಟೋ ನಾಲ್ಕೈದು ಜನ ನಾಲ್ಕೈದು ಲಕ್ಷ ಜನ ಇವತ್ತು ನಂಬಲ್ಲಿ ನಿರ್ದ್ಯೋಗ ಪದುವುದಾರದಾರ ಇದ್ರ ಬಗ್ಗೆನೂ ನೀವು ಕಾಳಜಿ ವಹಿಸ್ಬೇಕಾಗ್ತದೆ ಇವತ್ತು ಗೃಹಲಕ್ಷ್ಮಿ ಯೋಜನೆದಾಗ ಇವತ್ತು ಫಿಫ್ಟಿ ಪರ್ಸೆಂಟ್ ಅಲ್ಲ ಸೆವೆಂಟಿ ಪರ್ಸೆಂಟ್ ಜನರಿಗೆ ಇವತ್ತು ದುಡ್ಡು ಬರ್ತಾ ಇಲ್ಲ ಇದ್ರ ಬಗ್ಗೆನೂ ನೀವು ಕಾಳಜಿ ವಹಿಸ್ಬೇಕಾಗ್ಯದ ಬರೀ ಗ್ಯಾರಂಟಿ ಯೋಜನೆಗಳು ಹೇಳಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಇಲಾಖೆಗಳು ಬರಡು ಭೂಮಿ ಆಗ್ಯಾವ ಇವತ್ತು ಒಂದು ಕೆಲಸನೂ ಆಗ್ತಾ ಇಲ್ಲ ನಿಮ್ಮ ಕಾಂಗ್ರೆಸ್ ಶಾಸಕರೇ ಇವತ್ತು ನಿಮಗೆ ವಿರುದ್ಧ ಆಗಿದ್ದಾರೆ ದಯವಿಟ್ಟು ಸಿದ್ದರಾಮಯ್ಯವರೇ ಎಚ್ಚರಗೊಳ್ಳಿ ವಿಚಾರ ಮಾಡಿರಿ ಇವತ್ತು ಇದು ಹಿಂಪಡೆಯ ರೀ ಇದೇ ರೀತಿ ಎಷ್ಟೋ ಭ್ರಷ್ಟಾಚಾರಗಳಾಗಿ ತಮ್ಮ ಗಮನಕ್ಕಿದ್ದರೂ ಕೂಡ ಏನೂ ವಿಚಾರ ಮಾಡ್ತಾ ಇಲ್ಲ ಅದ್ರ ಬಗ್ಗೆನೂ ನೀವು ವಿಚಾರ ಮಾಡ ಭ್ರಷ್ಟಾಚಾರ ನಿರ್ಮೂಲಿಸಲಿಕ್ಕೆ ಏನು ಮಾಡೋರು ಇದ್ದೀರಿ ಇವತ್ತು ನೀವು ಹೇಳಿದ್ರಿ ವಾಲ್ಮೀಕಿ ಹಗರಣದಲ್ಲಿ ಒಂದು ಲಕ್ಷ ಒಂದು ನೂರ ಎಂಬತ್ತು ಕೋಟಿ ಆಗ್ಯದ ಅಂದ್ರೆ ಇಲ್ಲ ಇಲ್ಲ ಬರೀ ಎಂಬತ್ತೊಂಬತ್ತು ಕೋಟಿ ಆಗ್ಯದ ಎಂಬತ್ತು ಕೋ ಎಂಬತ್ತೊಂಬತ್ತು ಕೋಟಿ ಹಗರಣ ಅಲ್ಲೇನು ರೀ ಮುಖ್ಯಮಂತ್ರಿ ಅವರೇ ದಯವಿಟ್ಟು ತಾವು ನೀತಿವಂತರಾಗಿದ್ದೀರಿ ದಯವಿಟ್ಟು ಇದು ಪರಿಶೀಲನೆ ಮಾಡಿರಿ ಬಸ್ಸಿಂದ ದರ ಕಡಿಮೆ ಮಾಡಿರಿ ಅಂತ ಹೇಳಿ ಆಗ್ರಹ ಪಡಿಸ್ತಾಯಿದ್ದೆ ನಾನು ಬಸವರಾಜ್ ಮೇರಿಬಿಟ್ಟೆ ಮಹಾಪ್ರಧಾನ ಕಾರ್ಯದರ್ಶಿ जाते ते जनता कल